ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಗೂಟೇಶ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾರು ಬರ್ತಾರೆ ನೋಡೋಣ್ರಿ ಗೆಸ್ಟ್, ಅವರಿಗೆ ಬರಬ್ಬರಿ ಗೂಟ ಇಡೋನು. ಇವತ್ತಿನ ಗೆಸ್ಟ್ ಯಾರಂತಂದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಏ ಸಾರಿ ಸ್ಮೈಲಿಂಗ್ ಸ್ಟಾರ್ ಗಣೇಶ್ ಅವರು ಹಾಗೂ ಶಾರ್ಟ್ ಸತೀಶ್ ಅವರು. ಅವ್ರಿಗೆ ಸ್ವಾಗತ ಕೊರೋಣ. ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ.
ಕೂಡ್ರಿ ಸರ್, ಕೂಡ್ರಿ. ಹಾಂ, ಕಾರ್ಯಕ್ರಮ ಚಾಲು ಮಾಡೋಣ್ರಿ ಸರ, ಮಾಡೋಣ್ರಿ.
ಹ್ಞೂ ಮಾಡಿ.
ಸ್ಮೈಲಿಂಗ್ ಸ್ಟಾರ್ ಗಣೇಶ್ ಅವರೇ, ನೀವು ಇಷ್ಟು ಎತ್ತರಕ್ಕೆ ಬೆಳ್ಯಾಕ ಕಾರಣ ಏನ್ರಿ?
ಏ ಮಂಗ್ಯನ ಮಗನ, ಗೊತ್ತಾಕೈತಲ್ಲ ನನಗೆ ಎಂತ ಪ್ರಶ್ನೆ ಕೇಳಕತ್ತಿ? ನಾ ಎಟ್ಟ ಅದೀನಿ ಅಟ್ಟ ಅದೀನಿ. ಹಾ,
ಓ, ನಾ ಹೈಟ್ ಕೇಳಿಲ್ರಿ, ನೀವು ಪಬ್ಲಿಕ್ದಾಗ ಪಬ್ಲಿಕ್ ಹೆಂಗಾದ್ರಿ ಅಂತ ಕೇಳಿದ್ನ್ಯಾ. ಇಲ್ಲಿ ಬಿಡ್ರಿ. ಶಾರ್ಟ್ ಸತೀಶ್ ಅವ್ರ, ನೀವು ಇಷ್ಟು ಎತ್ತರಕ್ಕೆ ಬೆಳ್ಯಾಕ ಕಾರಣ ಏನ್ರಿ?
ಹಾಂ ರೀ. ಏನಿಲ್ರಿ, ಮನ್ಯಾಗ ನಮ್ಮ ಅವ್ವ ನಮ್ಮ ಅಪ್ಪ ರೀ ಟಮಾಟಿ ಸಾರ ಅನ್ನ ಅದು ತಿನ್ಸಿದ್ರಿ, ಅದನ್ನ ತಿಂದು ಬೆಳೆದ್ ನೋಡ್ರಿ ಇಟ್ಟ ಹತ್ರ.
ಹಾಂ, ಏ ನಾ ಅದನ್ನ ಕೇಳತ್ತಿಲ್ರಿ, ನಿಮ್ಮ ಹೈಟ್ ಕೇಳತ್ತಿಲ್ರಿ ನಾ.
ಹ್ಞೂ ರೀ.
ಹಿಂಗೆ ಪಬ್ಲಿಸಿಟಿ ಹೆಂಗಾದ್ರಿ ಅಂತ ಹೇಳಿ ಕೇಳತ್ತೀನಿ ನಾ.
ಪಬ್ಲಿಕ್ ರೇ, ನಾ ವಿಡಿಯೋ ಭಾಳ ಮಾಡಾಕತ್ತೀನಿ ರೀ.
ಹ್ಞೂ ರೀ, ಹ್ಞೂ ರೀ.
ಅವ್ರಿಗೆ ಎಲ್ಲ ಯಾರು ಬರ್ತಾರೋ ಅವ್ರಿಗೆ ಮಾಡಿ ಮಾಡಿ ಭಾಳ ಮಾಡ್ತೀನಿ ರೀ ನಾ.
ಏನು ಮಾಡ್ತಿದ್ರಿ?
ಏ ಏನಿಲ್ರಿ, ಪ್ರ್ಯಾಂಕ್ ರೀ.
ಪ್ರ್ಯಾಂಕ್ ರೀ?
ಹ್ಞೂ ರೀ.
ಏನ್ರಿ ಸ್ಮೈಲಿಂಗ್ ಸ್ಟಾರ್ ಗಣೇಶ ಭಾರಿ ಮಾತಾಡ್ತಾರ್ರಿ ಅವ್ರ. ಮತ್ತು ಇಲ್ಲಿ ಬರೋ ಕಡೆಪ್ಪ ಎಲ್ಲ ಏನು ಮಾಡ್ತಿದ್ರಿ ಸ್ಮೈಲಿಂಗ್ ಸ್ಟಾರ್ ಗಣೇಶ್ ಅವ್ರ ನೀವು?
ನೆಲ ಗುದ್ದಿ ನೀರ್ ತೆಗಿ ಕೆಲಸ ಮಾಡ್ತಿದ್ವಿ.
ನೆಲ ಗುದ್ದಿ ನೀರು ತೆಗಿತಿದ್ರಿ? ಇರುದ ಇಟ ಇದ್ರಿ, ಹೆಂಗ್ ಗುದ್ದಿ ಹೆಂಗ್ ತೆಗಿತಿದ್ರಿ ನೀವು?
ಏ ತಪ್ಪು ತಿಳ್ಕೊಬೇಡ್ರಿಪ್ಪ, ಬೋರಿಂಗ್ ಬೋರಿಂಗ್ ಕೆಲಸ ಮಾಡ್ತಿದ್ರಿ ನಾವು.
ಹಾ, ಬೋರ್ ಹಾಕೋದು ಬೋರ್ ತೆಗಿಯೋದು.
ಹಾ, ಆ ಕೆಲಸ.
ಹಾ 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 ನೀವು ಏನ್ ಕೆಲಸ ಮಾಡ್ತಿದ್ದೀರಿ ಇಲ್ಲಿ ಬರೋಕನಪ್ಪ ಇಲ್ಲ, ವಿಡಿಯೋ ಮಾಡೋಕನಪ್ಪ ಇಲ್ಲ?
ನಾವು ಎಲ್ಲರದು ಭಾಳ ಕಿತ್ತಿದೇವ್ರಿ.
ಏನ್ರಿ?
ಇದು ಹೊಲ ರೀ, ಹೊಲ
ಓ, ಚಂದಂಗೆ ಮಾತಾಡ್ರಿ. ಓ, ಎಂತಾರು ಕರ್ಕೊಂಬಂದಿರಿ ಗಣೇಶ್ ಅವ್ರೆ. ಮತ್ತು ಸ್ಮೈಲಿಂಗ್ ಸ್ಟಾರ್ ಗಣೇಶ್ ಅವ್ರೆ, ಮಂದಿಗೆ ಪ್ರಶ್ನೆ ಐತಿ, ನೀವು ಲವ್ ಮಾಡಾತಿರೋ ಏನಿಲ್ಲೋ ಅಂತೇಳಿ ಕೇಳತ್ತಾರು. ಮತ್ತು ಲವ್ ಮಾಡಾತಿರೋ ಏನಿಲ್ಲೋ ಹೇಳ್ಬಿಡ್ರಿ.
ಏನ್ರಿಪ್ಪ ನೀವು ಇಂಥ ಮೊಸಡಿಗೆ ಯಾರು ಬಿಡವಲ್ರಿ? ನಿಮ್ಮ ಮನೆಯವ್ರು ಯಾರು ಅದ್ರನ್ರಿ?
ಅಲ್ರಿ, ಇಂಥ ಮೊಸಡಿಗೆ ಹತ್ತು ಸಾವಿರ ಫಾಲೋವರ್ಸ್ ಬಿದ್ದಾರತ್ತ, ಏನು ಒಂದು ಹುಡುಗಿ ಬೀಳುದಿಲ್ಲನ್ರಿ? ಹೆಂಗ್ ಮಾತಾಡ್ತೀರಿ ಗಣೇಶ್ ಅವ್ರೆ? ಸ್ಮೈಲಿಂಗ್ ಸ್ಟಾರ್ ಗಣೇಶ್ ಅವ್ರೆ, ನಿಮ್ಮ ಆಸ್ತಿ ಅಂದಾಜು ಎಷ್ಟು ಇರ್ಬೇಕ್ರಿ?
ಒಂದ್ ಹತ್ತು ಕೋಟಿ.
ಹಾ, ಏನ್ರಿ ಹತ್ತು ಕೋಟಿ?
ಹತ್ತು ಕೋಟಿ ಇತ್ರಿ.
ಹ್ಞೂ
ಆದ್ರ ಏನ್ ಮಾಡ್ತೀರಿ, ಒಂದ್ ಚಟ ಸುಮಾರಿ ಎಲ್ಲರಿಗೂ ಕೊಟ್ಟು ಕೊಟ್ಟ ಹಾಳು ಮಾಡ್ಕೊಂಡನ್ರಿ ಮಂಗ್ಯನ ಮಗ.
ಹ್ಞೂ ರೀ. ಈಟದಾನ ಎಲ್ಲ ಹಾಳು ಮಾಡ್ಯಾನ್ರಿ, ಭಾರಿ ಆತ್ ಬಿಡ್ರಿ ಗಣೇಶ್ ಅವ್ರ. ಮತ್ತೆ ಏನಾರ ಕಾಫಿ ಅದು ಏನಾರ ತೋತ್ರಿ? ನೀನು ಜ್ಯೂಸ್ ತೋತ್ರಿ, ಕುರ್ಕುರ್ ತೋತ್ರಿ?
ಒಂದು ಬ್ಯಾಳಿ ಕುರ್ಕುರ್ ತಗೊಂಬರ್ರಿ.
ಕುರ್ಕುರ್ ತರ್ಸನ್ರಿ?
ಹ್ಮ್
ಎಷ್ಟು ಸಾಮಾನ್ಯ ಮನೋದ್ರಿ ಇದ್ರಿ ನೀವು.
ಅದಕ್ಕ ರೀ ಈ ಮಂಗ್ಯನ ಮಗ ಹಿಂಗ ಅದನತ್ತ ನಾ ಎಲ್ಲಾ ಕಟ್ಕೊಂಡ್ ಬಂದಿನ್ರಿ.
ಹಾಂ, ಇವ thanks ರೀ, thanks ರೀ ಸತೀಶ್ ಅವ್ರೆ.
ಹಾ, thanks ರೀ.
ಸತೀಶ್ ಕೊಡ್ರಿ ಅವ್ರಿಗೆ ಕೊಡ್ರಿ.
ತಗೋರಿ ಎಲ್ಲರಿಗೂ
ಹಾ, ಎಂಥ ದೊಡ್ಡ ಗುಣ, ಎಂಥ ದೊಡ್ಡ ಗುಣ ಗಣೇಶ್ ಅವ್ರದ್ದು ದೊಡ್ಡ ಗುಣ ಐತ್ರಿ.
ಮನಸ್ಸು ದೊಡ್ಡ ದೊಡ್ಡದ್ ಮಾಡೋಣ್ರಿ.
ತಗೋರಿ ತಗೋರಿ. ನಾವ್ ಹಂಗ ಒಬ್ಬ ತಿನ್ನೋದಿಲ್ರಿ, ನಾಲ್ಕು ಕೊಟ್ಟ ಆಮೇಲೆ.
ಬಂದ್ ನನ್ನ ಬದಲು ನೀವ ತಿಂದ್ ಬಿಡ್ರಿ.
ಏ ಬ್ಯಾಡ ಬ್ಯಾಡ್ರಿ, ತಿನ್.
ಏ ತಿನ್ರಿ.
ಗಣೇಶ್ ಅವ್ರೆ, ನಿಮ್ದು ಮದುವೆ ಆಗೈತೇನ್ರಿ?
ಆಗೇತ್ರಿ.
ಹೌದ್ರಾ? ಯಾವಾಗ ಆಗೈತ್ರಿ?
ಒಂದ್ ಐದಾರು ಮಂದಿ.
ಐದು ಐದಾರು ಮಂದಿ ರೀ? ನಮ್ಮ ಮದುವೆ ಆಗೈತಿಲ್ಲ ಅಂತ ಕೇಳಿ ನೀವು ಐದಾರು ಮಂದಿನ ಮದುವೆ ಆಗ್ಬಿಟ್ರೇನ? ಏನ್ರಿ, ಎಲ್ಲೆಲ್ಲ ಅದಾರ್ರಿ ಮತ್ತೆ?
ಓ, ಮಂದಿನ ಮದ್ವಿ ಮಾಡ್ಕೊಂಡಿಲ್ರಿ, ಆ ಕೋಳಿಗಳಿಗೆ ಲವ್ ಮಾಡ್ಯಾನ್ರಿ ಅವ.
ಹಾಂ ರೀ. ಹಾಂ, ಕೋಳಿಗ್ರಿ?
ಏ ಮಂಗ್ಯನ ಮನ ಅಬ್ರು ತಗದಿ ಸುಮ್ಮನೆ ಮಂದಿ ಮಂದಿ ನೋಡಕತ್ತಾರ.
ಆಯ್ತು ಆಯ್ತು ಆಯ್ತು, ನಿಮ್ಗಲ್ರಿ ಬ್ಯಾರೆದವ್ರಿಗೆ ಇನ್ನ.
ಬಿಲ್ಡಪ್ ಕೊಟ್ಟಿದ್ರ ಕಡೆ
ಆಯ್ತು.
ಮತ್ತೇನಾರ ಜಗಳ ಗಿಗಳ ಏನಾರ ಲಪಡ ಆತು ಏನಾರ ಮಾಡಿರೇನ್ರಿ?
ಯಾರು ಕಚ್ಚ ಕಾಣಿಸಿನ್ರಿ.
ಹಾ
ಅವೇನಿಗೆ ಎರಡು ಕಚ್ ಕಾಣಿಸ್ತಾನ್ರಿ, ಆಡಿಂದ ಕುತಿ ಕೊಯ್ದಾನ್ರಿ ಅವ.
ಹಾ
ಏ ಮಂಗನ್ಕೆ ಸುಮ್ಮರು ನನ್ನ ಒಬ್ರು ಕೊಳ್ದಿ.
ಹ್ಞೂ ಹಾಂ
ಇಲ್ಲ ಇಲ್ಲ ಏ ಇಲ್ರಿ, ನಮ್ಮ ಗೌಣದ ಭಾಳ ನೇಟ್ ಐತ್ರಿ ಮನಸ್ಸ್ರಿ.
ಏನ್ರಿ? ಹಾಂ, ಅದು ಮಾತ್ರ ಕರೆ ಬಿಡ್ರಿ. ಇವ್ರದ್ದು ಚಿಕ್ಕದಿರ್ಬೋದ್ರಿ, ಆದ್ರ ದೊಡ್ಡದೈತ್ರಿ ಮನಸ್ಸು ರೀ, ಮನಸ್ಸು.
ಹಾ, ಆ ದೊಡ್ಡದ್ ಭಾಳ ಐತ್ರಿ ಅವ್ರದ್ದು.
ಗಣೇಶ್ ಅವ್ರ, ಮತ್ತ ಪ್ರೇಕ್ಷಕರ ಒತ್ತಾಯ ಪೂರ್ವಕವಾಗಿ ಒಂದು ಡೈಲಾಗ್ ಹೇಳ್ಬೇಕಾಕತ್ರಿ ನೀವು.
ಆದ್ರ ನನಗೆ ಯಾವ ಡೈಲಾಗ್ ಗೊತ್ತಿಲ್ರಿ, ಆದ್ರ ನಾ ಒಂದು ಹುಡುಗಿ ಬಗ್ಗೆ ಹೇಳ್ತೀನಿ.
ಹಾ, ಹುಡುಗಿ ಬಗ್ಗೆ ರೀ?
ಹ್ಮ್.
ನೋಡನ್ರಿ, ಈ ಹುಡುಗಿಗರ ಒಂದ್ ಎರಡು ಹುಡುಗಿಯರ್ ಬೀಳ್ತಾರನ ಅಂತೇಳಿ ಕ್ಯಾಮ್ರಾ ನೋಡಿ ಒಗದ್ ಬಿಡ್ರಿ ಡೈರೆಕ್ಟ್.
ಏ ಲೇಡಿ, ತಿರುಗಿಸು ನಿನ್ನ ಬಾಡಿ, ಮಾಡುವ ನಿನಗೆ ಮೋಡಿ ಮೋಡಿ ಮೋಡಿ.
ಹಾ, ಹೌದಾ? ಓ, ಕ್ಯಾಮ್ರಾ ಕೈ ಮಾಡ್ಬೇಡ್ರಿ ಹಂಗ. ಇವೇ ಎಲ್ಲಾರು ಕರ್ಕೊಂಬಂದ್ರಿ ಇವ್ರನ್ನ. ಕ್ಯಾಮ್ರಾಕ್ ಹಂಗ ಮಾಡ್ಬೇಡ್ರಿ, ಮಂದಿ ನಿಮಗ್ ಮಾತು ಮಾಡ್ತಾರೋ ಹೆಂಗ ಹಿಂಗ, ಮಂದಿ ನಿಮಗ್ ಮಾತು ಮಾಡ್ತಾರೋ ಹೆಂಗ ಹಿಂಗ.
ಅವನಿಗೆ ಕಾಮ್ ಭಾಳ ಐತ್ರಿ, ಅವನಿಗೆ ಅವನಿಗೆ ಭಾಳ ಎದ್ದೈತ್ರಿ, ಆಗಾಗ ಹೇಳ್ತೈತ್ರಿ ಒಂದು.
ಕಾಮ ಹಾ, ಏನ್ರಿ?
ಏ ಮಂಗ್ಯನ ಮನ ಒಬ್ರು ತಗದಿ.
ಸಾವ್ಕಾರ ನಿಮ್ದು ಹುರುಪ್ ರೀ, ಹುರುಪ ಹುರುಪ್ ಹೇಳ್ತೈತ್ರಿ ನಿಮ್ದು ಹುರುಪ.
ಹಾ, ಮತ್ತ ಹುರುಪ್ನ್ಯಾಗ ಮತ್ತ ಆಮೇಲೆ ಮಂದಿ ಕಡೆ ಬರ್ಪೇರ್ಸ್ಕೋಬೇಡ್ರಿ, ಚೆನ್ನಾಗಿ ಮಾತಾಡ್ರಿ ಗಣೇಶ್ ಅವ್ರ. ಮತ್ತ ಈ ದಾನ ಧರ್ಮ ಅನ್ನೋದು ಏನಾರ ಸ್ವಲ್ಪ ಮಂದಿಗೆ ಮಾಡ್ರಿ ಏನ್ರಿ ಅವ್ರ?
ಏ ಮಾಡ್ಯಾರ ಮಾಡ್ಯಾರ, ಭಾಳ ಮಾಡ್ಯಾರ್ರಿ, ಭಾಳ ಮಂದಿಗೆ ಮಾಡ್ಯಾರ್ರಿ, ಮತ್ ಭಾಳ ಮಂದಿಗೆ ಕೊಟ್ಟಾರ್ರಿ.
ಹಾ, ಮಾಡಿರಿ. ಎಷ್ಟ್ರ ಕೊಟ್ರಿ ಮಿನಿಮಮ್?
ಇಪ್ಪತ್ತು ಇಪ್ಪತ್ತೈದು ಲಕ್ಷ
ಹಾ, ನೋಡ್ರಿ ಫ್ರೆಂಡ್ಸ್, ನಮ್ಮ ಗಣೇಶ್ ಅವ್ರದ್ದು ಎಷ್ಟು ಮೃದುವಾದ ಮನಸ್ಸು ಅಂದ್ರ.
ಅದಕ್ಕ ಅವ್ರು ಬಿಟ್ಟು ನಾ ಅಳಿಗಾಡಂಗಿಲ್ರಿ, ನನಗ್ ಭಾಳ ಕೊಡ್ತಾರ್ರಿ ಅವ್ರು ಆಗಾಗ ರೊಕ್ಕ ರೀ.
ಹಾ, ಏನು ರೊಕ್ಕ ನಾ ಎಲ್ಲಿ ಬ್ಯಾರೇನ ಕೊಡ್ತಾರತ್ ಮಾಡಿದ್ನಿ.
ಹಾ,
ಆ ಭಾಳ ಚಲೋ ಮನಸ್ಸು ಐತ್ರಿ ಅವರು. ಖಾಲಿ ಕೈಲಿ ಒಟ್ಟ ಕಳ್ಸೋದಿಲ್ಲತ್ರಿ ಅವರು.
ಚಲೋ ಮನಸ್ಸು.
ಅವ್ರಿಗೆ ಒಟ್ಟ ಮಾಡ್ಯಾರ ಕಳಿಸ್ತಾರತ್ತ, ಇಲ್ಲಿಕ ಕೊಟ್ಟಾರ ಕಳಿಸ್ತಾರತ್ತ.
ಹಾ,
ಅಂದ್ರೆ ಏನು ಮಾಡಿ ಅಂದ್ರೆ ಏನು ತಪ್ಪು ತಿಳ್ಕೊಬೇಡ್ರಿ. ಆ, ಸಹಾಯ ಮಾಡ್ತಾರತ್ತ, ಇಲ್ಲಿಕ ರೊಕ್ಕಾರ ಕೊಟ್ಟು ಕಳಿಸ್ತಾರತ್ತ. ಆ ಹೆಸರದು ಏನು ಗೊತ್ತೈತೇನ್ರಿ?
ಗೊತ್ತೈತಿ.
ಹಾ, ಹೇಳ್ರಿ.
ಮನೆ ಮನೆ ಕಲ್ಲವ, ಮ್ಯಾಗಿನ ಮನೆ ಕೆಳಗವ, ಮತ್ತೆ ಮ್ಯಾಗಿನ ಮನೆ ಕ ಬೆಳೆಯುವ ಹಿಂಗೆ ಹೆಸರು ಐತೆ.
ಹ್ಮ್ ಹ್ಮ್ ಹೌದ್ರಿ?
ಮತ್ರಿ ಅವ್ರು ಮತ್ತ ಅಲ್ಲಿ ಸಂಡ್ಯಾಗ ಭಾಳ ಕೊಟ್ಟಾರ್ರಿ, ಆಗಾಗ ಭಾಳ ಕೊಟ್ಟು ಬರ್ತಾರ್ರಿ ಅವ್ರು.
ಏನ್ರಿ ಅದ?
ಏ
ಸಂಧ್ಯಾಗ ಕೊಡ್ತೀರಿ?
ತಪ್ಪು ತಿಳ್ಕೊಬ್ಯಾಡ್ರಿಪ್ಪ, ರೊಕ್ಕ ರೊಕ್ಕ ಕೊಟ್ಟಿವಿ ಸಂಧ್ಯಾಗೆ.
ಸಂಧ್ಯಾಗ ರೊಕ್ಕ ಕೊಟ್ರೆ ಮತ್ತೆ ಬ್ಯಾರೆ ಮಂದಿ ಬ್ಯಾರೆ ತಿಳ್ಕೊತೈತ್ರಿ, ಸಂಧ್ಯಾಗ ಹೋಗಿ ಕೊಟ್ಟ ಕೊಟ್ಟು ಬರ್ತಾನಂತ ಹೇಳಿ.
ಏನ್ ಮಾತಾಡ್ತೀರಿಪ್ಪ ನೀವು?
ಮತ್ ಮ ಏನ್ ಮಾಡಕ್ ಕೊಡ್ತೇನ್ರಿ, ಮನೆ ಒಂದ್ ಕೆಲಸ ಮಾಡ್ತೇನೆ, ಹೊರಗ್ ಭಾಳ ಕೊಟ್ಟು ಬರ್ತೇನ್ರಿ. ಅದೊಂದ್ ಚಟ ಭಾಳ ಐತ್ರಿ ಒಂದು.
ಹೌದನ್ರಿ? ಇವ್ರೇನ್ ನಿಮ್ಮ ಹೆಸರು ಉಳ್ಸಾಕ್ ಬಂದಾರೋ ಏನ್ ಹೆಸರು ಹಾಳು ಮಾಡಕ್ ಬಂದಾರೋ?
ನಮ್ಮ ಮಂಗ್ಯನ ಮಗ ಆಗ ನಿಂತ್ರ ಹಿಂಗ ಮಾತಾಡಕತ್ತಾನ ಮಂಗ್ಯನ ಮಗ.
ಕೊಡ್ರಿ ಒಂದೆರಡು ಗಡ್ಡಿಗೆ.
ಗೊತ್ತಾಗತ್ತಲ್ಲ ನಿಮಗ? ಮಂಗ್ಯನಕ್ಕೆ ಒಬ್ರು ಕಳ್ಯಾಕ್ ಬಂದಿಲ್ಲ ನನಗ.
ಅಬ್ರಲ್ರಿ, ನಿಮ್ದು ಹೆಸರು ಇನ್ನ ಮ್ಯಾಲ್ ತ ಪೂರಾ ಕರ್ನಾಟಕ ಕಾಣಬೇಕಂತ ನಾ ಹೇಳಕತ್ತೀನಿ.
ಅಲ್ಲಿ ಅದನ್ನ ಹೇಳೋದ್ ಹೇಳ್ತಿ, ಚಲೋ ಹೇಳ.
ಮತ್ತೆ ಹೆಂಗ್ ಹೇಳ್ಬೇಕ್ರಿ?
ಆ ಮಾರ ಮಂಗ್ಯನಕ್ಕೆ
ಅಲ್ರಿ ನಿಮ್ದು
ಹಾ, ಅದು ಹೋಲ್ ಬಿಡ್ರಿ. ಅವ್ರು ಗರಂ ಆಗ್ಯಾರ ಗಣೇಶ್ ಅವರು. ಏನ ಸರ್ ಭಾಳ ಗರಂ ಆಗಿರಿ, ಒಂದ್ ಸ್ವಲ್ಪ ಏನಾರು ತಂಪದು ಏನು ಕುಡಿತೀರೇನ್ರಿ? ಸ್ಪ್ರೈಟ್ ಗೀಟ?
ಅದು ಅದು ಕುಡ್ಸೋಣ್ರಿ.
ಒಂದ್ ಸ್ಪ್ರೈಟ್ ತಗೋ.
ಹಾ,
ಅವ್ರ ಮತ್ತೆ ಭಾಳ ಗರಮ ಎದ್ರ ಸಂಬಂಧ ಕರಿ ಕೇಳ್ರಿ.
ಎದ್ರ ಸಂಬಂಧ ಹಾಕಿರಿ?
ಆಗಾಗ ಭಾಳ ಗರಂ ಅಕ್ಕರಿ, ಎದ್ರ ಸಂಬಂಧ ಕರಿ ಕೇಳ್ರಿ.
ಎದಕ್ ಹಾಕಿರಿ?
ಹೇಳ್ರಿ ಅದನ್ನು ಹೇಳ್ರಿ.
ಗರಂ ಎದಕ್ ಹಾಕಿರಿ ಹೇಳ್ರಿ.
ಅವಾಗ ಅವಾಗ ಹಂಗ ಆಗ್ತಿರ್ತೈತಿ ಹೇಳ್ರಿ ನಮಗ್.
ಹಾಕಿರ್ತೈತ್ರಿ.
ಅದು ಎದ್ರ ಸಂಬಂಧ ಅದನ್ನ ಹೇಳ್ರಿ ಸಾಹೇಬ್ರ.
ಅಲ್ಲ, ಇನ್ನ ಏನ್ ಮದ್ವೆ ಆಗ್ಬೇಕತ್ ಮಾಡ್ರಿ, ಏನ್ ಇಷ್ಟಕ್ಕ ಸ್ಟಾಪ್ ಮಾಡ್ಬೇಕತ್ ಮಾಡ್ರಿ?
ಇಷ್ಟಕ್ಕ ಟಾಪ್ ಮಾಡ್ಬಿಡ್ಬೇಕಪ್ಪ ಮಾರೆ.
ಹೌದ್ರಿ? ಯಾಕ್ರಿ ಸಾಕಾಯ್ತೇನ್ರಿ ಜೀವನ?
ಸಾಕಾಗ್ಬಿಟ್ಟೈತ್ರಿಪ್ಪ ಮಾರೆ.
ಹ್ಮ್
ಎಟ್ಟಂತೇಳಿ ಮದ್ವಿ ಮಾಡ್ಕೊಳವ?
ಹಾ, ಅದು ಕರೆನ ಬಿಡ್ರಿ. ಮತ್ತ ಹೊರಗ ಲವ್ ಸೆಟಪ್ ಏನಿಲ್ಲನ್ರಿ?
ಏನ್ ಹೇಳ್ರಿಪ್ಪ ನೀನ ನೀನ್ ಮಾರೆ
ಏ ಇಲ್ಲ ರೀ, ಕೇಳೇನ್ರಿ, ಹಂಗ ಕೇಳೇನ್ರಿ.
ಮಂದಿ ನೋಡಕತ್ರ ಕಿಮ್ಮತ್ತಲ್ರಿ.
ಏ ಇಲ್ರಿ, ಅದನ್ನ ಕಟ್ ಮಾಡ್ರಿ, ಕಟ್ ಮಾಡ್ರಿ. ಹಾಂ, ಕಟ್ ಮಾಡಿರ್ತಾರಲ್ರಿ ಅದನ್ನ. ಮತ್ತೆ ರೀ ಏನಾರ ಸೆಟಪ್ ಅದು ಏನಾರ ಅದಾವನ್ರಿ ಮತ್ತೆ?
ಏನಿಲ್ರಿ.
ಇಲ್ರಿ.
ಹ್ಮ್
ಮತ್ತು ನಮಗೊಂದು ಸ್ವಲ್ಪ ಏನು ದಾನ ಧರ್ಮ ಮಾಡ್ತೀರೇನು?
ದಾನ ಧರ್ಮ ತಗೋರಿ, ಇದ ದಾನ ಧರ್ಮ.
ಏ ಬರೀ ಕುರ್ಕುರಿ ಮ್ಯಾಗ ಬಗೆಹರಿಸ್ತೀರಿ? ನಾ ಆ ಕಡೆ ಒಳಗೆ ಕರ್ಕೊಂಡು ಹೋಗ್ತೀರ ನನ್ನ?
ಅಟ್ಟ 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 ಜಾಸ್ತಿ ಇಲ್ಲ.
ಇಟ್ಟಾರಿ ನೋಡಿ ಫ್ರೆಂಡ್ಸ್, ಬಂಗಾರ ಇದನ್ನ ಕೊಟ್ಟಾರ ನಮ್ಗೆ ಕುರ್ಕುರಿ.
ಬಂಗಾರ ಪದಕ ಕೊಟ್ಟಾರ್ರಿ ತಿನ್ನಾಕು.
ಒಳಗೆ ಬಂಗಾರ ಕುರ್ಕುರಿ ಅದಾವತ್ತ. ಅವರು ಮಂದಿಗೆ ಗೊತ್ತಾಗಬಾರ್ದು ಅಂದ್ರೆ ಏನು, ಒಳಗೆ ಬಂಗಾರ ಹಿಡುದು ಮ್ಯಾಗ ಕುರ್ಕುರಿ ಪ್ಯಾಕೆಟ್ ಕೊಟ್ಟಾನ ಅಂತೇಳಿ ಅವ್ರದ್ದು ಮನಸ್ಸು ದೊಡ್ಡದೈತ್ರಿ.
ಹಾ,
ಹೌದಲ್ರಿ ಗಣೇಶ್ ಅವ್ರ? ಮತ್ತ ಮಂದಿಗೆ ಏನಾರ ಹೇಳುದಿದ್ರೆ ಹೇಳ್ಬಿಡ್ರಿ ಈಗ.
ಏನಿಲ್ಲ ವೀಕ್ಷಕರೇ, ಇನ್ನು ನಾವು ಹೋಗಿ ಹೋಗಿ ಬರ್ತೀವಿ.
ಹ್ಮ್ ಹಾ, ಸಾಕನ್ರಿ ಇಟ್ಟಕ್ಕ ಸಾಕ್ರೆ?
ಅಕ್ಕ ಸಾಕ್ ಸಾಕ್,
ಹ್ಞೂ ಆಯ್ತಲ್ರಿ, ಹೋಗ್ಬರ್ರಿ.
ಹೋಗ್ ಬರ್ತೇವ್ರ, ಹೋಗ್ ಬರ್ತೇವ್ರಿ ಎಲ್ಲಾರು. ಫ್ಯಾನ್ಸ್ ಫ್ಯಾನ್ಸ್ ಹೋಗ್ ಬರ್ತೇವ್.
ಹ್ಞೂ
ಇನ್ನೊಂದು ಡೈಲಾಗ್ ಹೇಳ್ರಿ, ಹೇಳಿ ಹೋಗ್ಬಿಡ್ರಿ.
ನನಗ್ ಬರಕತ್ತೈತಿ ಉರುಪ, ನನಗ್ ಬರಕತ್ತೈತಿ ಉರುಪ. ನೀ ಹೆಚ್ಚಿಗೆ ಮಾತಾಡ್ದಂದ್ರ ನಿನಗೆ ಏರಿಸ್ತೀನಿ ಬರಪ.
ಬರ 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 ಬರ.
ಅದ ಯಾಕ
ಆಯ್ತು ನೋಡ್ರಿ.
ಬರ್ತೋ ನಿಲ್ಲೇ ಕುಂದಿರ್ತೀನಿ ಮತ್ ಜಗ್ಗಿ ತಗವ.
ಏ ಆಯ್ತು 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 ರೀ, ಆಯ್ತು, ಬರ್ತೀವ್ರಿ ಬರ್ತೀವ್ರಿ ಬರ್ತೀವ್ರಿ
ಅಯ್ಯೋ ಭಾಳ ಗರಂ ಆಗ್ಯಾರ.
ಹಾ.
ಬರ್ತೀವ್ರಿ, ಹೋಗಿ ಬರ್ತೀವ್ರಿ.
ಆಯ್ತು ರೀ, ಹೋಗ್ಬರ್ರಿ ಅಣ್ಣ, ಹೋಗ್ಬರ್ರಿ. ಹಾಯ್ ಫ್ರೆಂಡ್ಸ್, ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು. Take care, bye bye.